ಅವರು ಖರ್ಚು ಮಾಡ್ತಕ್ಕಂಥದ್ದು ಏನು ಖರ್ಚು ಮಾಡ್ತಾರೆ, ನಾವು ಅಷ್ಟೇ ಖರ್ಚು ಮಾಡ್ತಾ ಇದ್ದೇವೆ. ನಮಗೆ 31 ರೂಪಾಯಿ, 32 ರೂಪಾಯಿ ಕೊಡ್ತಕ್ಕಂಥದ್ದು ಏನಿದೆ, ಕನಿಷ್ಠ ಒಂದು 50 ರೂಪಾಯಿ ಆದರೂ ದೊರಕಿದ್ರೆ ನಮ್ಮ ರೈತರು ನೆಮ್ಮದಿಯಿಂದ ಬದುಕಬಹುದು ಅಂತಕ್ಕಂಥದ್ದು ಕೆಲವರು ಚರ್ಚೆ ಮಾಡೋದು ನಾನು ಗಮನಿಸಿದ್ದೇನೆ. ಇವತ್ತು ನಮ್ಮ ರೈತರು ಭೂಮಿಯನ್ನು ನಂಬಿ ಬೆಳೆ ಬೆಳೆಯತಕ್ಕಂಥ ಒಂದು ದಿನಗಳೇನಿತ್ತು, ಹಲವಾರು ರೀತಿಯ ಸಮಸ್ಯೆಗಳನ್ನು ನೀವೆಲ್ಲ ಎದುರಿಸ್ತಾ ಇದ್ರಿ. ಆದರೆ ಈ ಒಂದು ಹಾಲು ಉತ್ಪಾದನೆಯನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಹಲವಾರು ರೀತಿಯ ಒಂದು ಬೆಳವಣಿಗೆಗಳಾದ ನಂತರ ಸ್ವಲ್ಪ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ತಾಯಂದಿರು ಒಂದು ನಾಲ್ಕ ಸಂಪಾದನೆ ಮಾಡಿ ನಿಮ್ಮ ಮಕ್ಕಳ ಒಂದು ವಿದ್ಯೆಗೆ, ನಿಮ್ಮ ಕುಟುಂಬದ ನಿರ್ವಹಣೆಗೆ ತುಂಬ ಒಳ್ಳೆಯ ರೀತಿಯಲ್ಲಿ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಒಂದು ಅವಕಾಶಗಳು ದೊರಕ್ತು. ಬಹುಶಃ ನಾನು 1994-95ರಲ್ಲಿ ಇದ್ದಂಥ ನಮ್ಮ ರಾಜ್ಯದ ಜಿಲ್ಲಾ ಕೇಂದ್ರಗಳ ಒಂದು ಹಾಲು ಉತ್ಪಾದಕರ ಕೇಂದ್ರಗಳೇನಿತ್ತು, ಅವತ್ತು ಸುಮಾರು 11 ಹಾಲು ಉತ್ಪಾದಕರ ಜಿಲ್ಲಾ ಕೇಂದ್ರಗಳು ಸಂಪೂರ್ಣವಾಗಿ ನಷ್ಟದಲ್ಲಿತ್ತು. ಆ ನಷ್ಟದಲ್ಲಿದ್ದಂತಹ ಸಂಸ್ಥೆಗಳನ್ನ ಒಂದು ಲಾಭದಾಯಕವಾಗಿ ತರ್ತಕ್ಕಂಥ ನಿಟ್ಟಿನಲ್ಲಿ ದೇವೇಗೌಡರು ಪ್ರಧಾನಮಂತ್ರಿಗಳಾದಾಗ.